나다 집다라, 진리 진리바 ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜುವೆಲರ್ಸ್ ತಾಲೂಕ್ ಆಫೀಸ್ ಹತ್ತಿರ ಆಜಾದ್ ರೋಡ್ ತೀರ್ಥಹಳ್ಳಿ ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತ ಪ್ರಕಾಶ್ ಬನ್ನಿ ಸ್ವಾಗತಗಳು ಗಣೇಶ ಈ ಪತ್ರಿಕೋಷ್ಠ ಹೇಳಿದ್ರೆ ಈಗ ಕುಂಟೆನೂರು ಸಂಗಮೇಶ್ವರ ಹೇಳಿದ್ರು ಈ ಕುಂಟೆನೂರು ಈಗ ಬರ್ತಾ ಇರೋ ಇನ್ನೊಂದ್ ಎರಡು ವರ್ಷದಲ್ಲಿ ಅವರು ಬಂದ್ ಸೇರ್ತಾರೆ ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಒಂದು ಮುಖ್ಯ ಉದ್ದೇಶ ಅಂತಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಹಲವು ಬಾರಿ ಮಾಧ್ಯಮಗಳು ನಾನು ಮಾತಾಡೋ ಟೈಮ್ ಇದ್ಯಾ ಸರ್ ಒಂದು ಎರಡು ನಿಮಿಷ ಮಾತಾಡ್ಬೋದಾ ಎರಡು ನಿಮಿಷ ಮಾತಾಡ್ಬೋದು ಆದರೆ ಚಂದ್ರು ಮಾತಾಡಿದ್ದು ಅಂದ್ಕೊಂಡಿದ್ದೀನಿ ಆದರೆ ನಾನು ನಾನು ಹೇಳೋದಿಷ್ಟೇನೆ ಕೃಷ್ಣರಾಜೇಂದ್ರ ಒಡೆಯರಿಂದ ಸ್ಥಾಪಿತವಾದ ಸಾಹಿತ್ಯ ಬಟ್ ಈಗ ದೊಡ್ಡ ಸಮಸ್ಯೆ ಆಗಿದೆ ನಾನು ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಗಮನಿಸ್ದಂಗೆ ಅವರು ತಾವೇ ಅಂದ ಮಾತಿಗೆ ತಾವೇ ಹೋರಾಡೋ ಸ್ಥಿತಿ ಬಂದ್ಬಿಟ್ಟು ಅಲ್ಲ ಒಬ್ಬ ಸಾಹಿತ್ಯ ಪರಿಷತ್ ಅಧ್ಯಕ್ಷ ರಾಜ್ಯ ಈ ತರದ ಸಮಸ್ಯೆಗಳನ್ನ ನೋಡ್ತಾ ಇದ್ರೆ ಸಾಹಿತ್ಯ ಪರಿಷತ್ ಅಧ್ಯಕ್ಷನಿಗೆ ಬಹಳ ಸಮಸ್ಯೆಗಳಿದಾವೆ ಸರಿ ಮೂರು ಕೋಟಿ ಉಳಾಯಿಸ್ಬಿಟ್ಟು ಅದರಲ್ಲಿ ಎರಡೂವರೆ ಕೋಟಿ ಆ ಬೈಲ ತಿದ್ದುಪಡಿಯನ್ನ ಮಾಡ್ಬೇಕಾದ್ರೆ ಒಂದು ಅಂಶವನ್ನ ಅದರಲ್ಲಿ ಮುಂದಿಡ್ತಾರೆ ಅದನ್ನ ಡಾಕ್ಟ್ರಿನ್ ಆಫ್ ಪ್ಲಸರ್ ಅಂತ ಹೇಳ್ತಾರೆ ಅಂದ್ರೆ ಆನಂದದ ಸಿದ್ಧಾಂತ ಅಂತ ಹೇಳಿ ಅದ್ರ ಯಾರಿಗಾದ್ರೂ ಒಂದು ಅಹ್ ಅಧಿಕಾರದಲ್ಲಿದ್ದಾರೆ ಅವರು ಅಂತಂದ್ರೆ ಅವರು ತಮ್ಮ ಅಧಿಕಾರವನ್ನ ಯಾವುದೇ ಅಡೆತಡೆ ಇಲ್ಲದೆ ಚಲಾಯಿಸಬೇಕು ಅಂತೇಳಿ ಸಂವಿಧಾನ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ ಡಾಕ್ಟ್ರಿನ್ ಆಫ್ ಪ್ಲಜರ್ ಅಂತ ಹೇಳ್ತಾರೆ ಅದನ್ನ ಆನಂದ ಸಿದ್ಧಾಂತ ಈ ಆನಂದದ ಸಿದ್ಧಾಂತದ ಅನ್ವಯ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಿಗೆ ಸಂಪೂರ್ಣ ಅಧಿಕಾರ ಇರಬೇಕು ಅಂತೇಳಿ ಬೈಲಾ ತಿದ್ದುಪಡಿಯನ್ನ ಮಾಡಿದ್ದಾರೆ ಆದ್ರೆ ಭಾರತದ ಸಂವಿಧಾನದ ಪರಿಚಯದ ಮುನ್ನೂರ ಹತ್ತು ಬಾರ್ ಒಂದರ ಪ್ರಕಾರ ಈ ಆನಂದದ ಸಿದ್ಧಾಂತ ಅನ್ವಯವಾಗುವುದು ಭಾರತದ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲರುಗಳಿಗೆ ಮಾತ್ರ ಯಾವುದೇ ಅಡೆತಡೆ ಇಲ್ಲದೆ ಅವರು ಅಧಿಕಾರವನ್ನು ಅನುಭವಿಸುವಂತ ಅವಕಾಶ ಇರೋದು ಭಾರತದಲ್ಲಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಮಾತ್ರ ಆ ಸಿದ್ಧಾಂತವನ್ನ ಇವರು ಅನ್ವಯ ಮಾಡಿಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಸಂಪೂರ್ಣ ಅಧಿಕಾರವನ್ನ ಚಲಾಯಿಸಲು ನನಗೆ ಅವಕಾಶವನ್ನ ಬೇಕು ಅಂತ ತಿದ್ದುಪಡಿ ಮಾಡ್ತಾ ಇದ್ದಾರೆ ಇದು ತಪ್ಪು ಹಾಗಾಗಿ ಡಾಕ್ಟರ್ ಆಫ್ ಲಸರ್ ಅನ್ವಯ ಯಾವ್ಯಾವ ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಇದನ್ನು ಕೈ ಬಿಡಬೇಕು ಅನ್ನೋದು ನಮ್ಮ ಒತ್ತಾಯ ಆಮೇಲೆ ಇನ್ನೊಂದು ಅಂಶ ಕರ್ನಾಟಕ ಸೊಸೈಟಿಸ್ ಆಕ್ಟ್ ಸಾವಿರದ ಒಂಬೈನೂರ ಅರವತ್ತರ ಮೂಲ ಆಶಯದಂತೆ ಬಹಳಷ್ಟು ತೀರ್ಮಾನಗಳನ್ನ ಬಹುಮತದಿಂದ ತೆಗೆದುಕೊಳ್ಬೇಕು ಅಂತ ಇದೆ ಬಹುಮತ ಅಥವಾ ವಿರೋಧವಾಗಿ ಎಲ್ಲಾ ಸದಸ್ಯರ ಗಮನಕ್ಕೆ ತಂದು ಆದ್ರೆ ರಾಜ್ಯಾಧ್ಯಕ್ಷರು ಇಲ್ಲಿ ತಾನೇ ನಿರ್ಣಯವನ್ನ ಮಾಡಬಹುದು ನಾನೇ ಆ ಬಗ್ಗೆ ಕ್ರಮವನ್ನು ಕೈಗೊಳ್ಳಬಹುದು ಅನ್ನುವಂತ ತಿದ್ದುಪಡಿಯನ್ನ ಮಾಡ್ತಾ ಇದ್ದಾರೆ ಈ ತಿದ್ದುಪಡಿಗೆ ನಮ್ಮ ವಿರೋಧ ಇದೆ ಹಾಗಾಗಿ ಈಗೇನು ಅವರು ಜೂನ್ ಇಪ್ಪತ್ತೆರಡನೇ ತಾರೀಕು ಹೊಸ ಬೈಲಾ ನಿಬಂಧನೆಯನ್ನು ಮಂಡಿಸ್ತಾರೆ ಅದ್ರಲ್ಲಿ ಎಲ್ಲಾ ಕಡೆನೂ ಸಹ ಎಲ್ಲಿ ರಾಜ್ಯಾಧ್ಯಕ್ಷರಿಗೆ ಅಧಿಕಾರ ಅಂತ ಇರುತ್ತೆ ಅಂತಹ ಎಲ್ಲಾ ಜಾಗದಲ್ಲಿಯೂ ಸಹ ಕೇಂದ್ರ ಕಾರ್ಯಕಾರಿ ಸಮಿತಿಗೆ ಅಧಿಕಾರ ಅಂತ ಬದಲಾಯಿಸ್ಬೇಕು ಮತ್ತೊಂದು ಪ್ರಮುಖವಾದಂತಹ ಅಂಶ ಹೋಬಳಿ ಘಟಕ ಆಗಿರ್ಬೋದು ಗಡಿನಾಡು ಘಟಕ ಆಗಿರ್ಬೋದು ಜಿಲ್ಲಾ ಘಟಕ ಆಗಿರ್ಬೋದು ಕ್ಷೇತ್ರ ಘಟಕ ಆಗಿರ್ಬೋದು ಯಾವುದೇ ಘಟಕಗಳಲ್ಲಿಯೂ ಸಹ ರಾಜ್ಯಾಧ್ಯಕ್ಷರು ಆಡಳಿತದಲ್ಲಿ ಪ್ರವೇಶ ಮಾಡುವಂತ ಅಧಿಕಾರವನ್ನು ತಮ್ಮ ಬೈಲಾದ ಮೂಲಕ ಪಡೆದುಕೊಳ್ತಾ ಇದ್ದಾರೆ ನಾವು ಹೇಳ್ತಾ ಇರೋದು ಆಯಾ ಘಟಕಗಳು ಏನು ಅವರ ತೀರ್ಮಾನವನ್ನು ಕೈಗೊಳ್ತಾರೆ ಅವರೇ ತೀರ್ಮಾನ ತಗೋಬೇಕು ಅಂದ್ರೆ ಅಧ್ಯಕ್ಷರ ನೇಮಕ ಆಗಿರ್ಬೋದು ನಾಮನಿರ್ದೇಶನ ಆಗಿರ್ಬೋದು ಕಾರ್ಯಚಟುವಟಿಕೆ ಆಗಿರ್ಬೋದು ಈ ಎಲ್ಲಾ ತೀರ್ಮಾನಗಳನ್ನ ಆಯಾ ಹೋಬಳಿ ತಾಲೂಕು ಜಿಲ್ಲಾ ಗಡಿನಾಡು ಈ ಘಟಕಗಳೇ ತೆಗೆದುಕೊಳ್ಬೇಕು ಮತ್ತು ಈ ಘಟಕಗಳ ತೀರ್ಮಾನವನ್ನ ಅವರು ಕೇಂದ್ರ ಪರಿಷತ್ತಿನ ಅನುಮೋದನೆಗೆ ಕಳಿಸ್ಬೇಕು ಅಲ್ಲಿ ಅವರು ಅನುಮೋದಿಸಬೇಕು ಅಥವಾ ವಿವರಣೆಯನ್ನ ಕೇಳಿ ಅವರು ವಾಪಸ್ ಕಳಿಸ್ಬೇಕು ಒಂದು ತಿಂಗಳಲ್ಲಿ ಆ ವಿವರಣೆಯನ್ನ ಈ ಜಿಲ್ಲಾ ಘಟಕ ಹೋಬಳಿ ಘಟಕ ಯಥಾವತ್ತಾಗಿ ಒಪ್ಪಬಹುದು ಅಥವಾ ಬದಲಾವಣೆಯನ್ನ ಮಾಡ್ಬೋದು ಮತ್ತೆ ಎರಡನೇ ಸರಿ ಅವರು ಕಳಿಸಿದಾಗ ಅವರು ಯಾವ ತೀರ್ಮಾನವನ್ನ ಕೈಗೊಂಡಿರ್ತಾರೋ ಅದು ನಿರ್ಣಯ ಅಂತ ಆಗ್ಬೇಕು ಅದನ್ನ ಮತ್ತೆ ರಾಜ್ಯ ಸಮಿತಿಯ ಅಧ್ಯಕ್ಷರಾಗಲಿ ಕೇಂದ್ರ ಕಾರ್ಯ ಸಮಿತಿ ಕಾರ್ಯಕಾರಿ ಸಮಿತಿ ಆಗ್ಲಿ ಅದ್ರಲ್ಲಿ ಮೂಗ್ ತೂರಿಸಬಾರದು ಇದು ಜಿಲ್ಲಾ ಘಟಕ ಹೋಬಳಿ ಘಟಕದ ಒಂದು ಅಧಿಕಾರ ವಿಕೇಂದ್ರೀಕರಣ ಅಂದ್ರೆ ಹೀಗೇನೆ ಇಲ್ಲಿ ರಾಜ್ಯಾಧ್ಯಕ್ಷರು ಅಥವಾ ಕೇಂದ್ರ ಕಾರ್ಯಕಾರಿ ಸಮಿತಿಯೋ ಇಲ್ಲಿ ಹೋಬಳಿ ಘಟಕದಲ್ಲಿ ನಾಮ ನಿರ್ದೇಶನ ಮಾಡೋದು ಯಾರನ್ನೋ ಕಿತ್ತು ಹಾಕೋದು ಅವರ ವಿರುದ್ಧ ಇನ್ನೇನೋ ಕ್ರಮ ಕೈಗೊಳ್ಳೋದು ಮಾಡಬಾರದು ಅಂತೇಳಿ ಕೇಂದ್ರ ಸಮಿತಿಗೆ ಅನುಮೋದನೆ ಕಳಿಸ್ಬೇಕು ಆದ್ರೆ ಅದನ್ನ ಅವರು ಒಪ್ಪಬೇಕು ಅಥವಾ ವಿವರಣೆ ಕೇಳಬೇಕು ವಿವರಣೆ ಕೇಳಿದ್ಮೇಲೆ ಒಪ್ಪಲೇಬೇಕು ಈಗ ಸಂಸತ್ತಿನಲ್ಲೇ ಈ ರೀತಿಯ ವ್ಯವಸ್ಥೆ ಇದೆ ಇದೆ ಅಂದಾಗ ಇಲ್ಲಿ ನಾನು ಮಾಡ್ಬೋದು ಅಂತಂದ್ರೆ ಇದನ್ನ ನಾವು ಒಪ್ಪಲ್ಲ ತಿದ್ದುಪಡಿ ಈ ರೀತಿ ಆಗ್ಬೇಕು ಅಂತ ಆಮೇಲೆ ಸಭೆಗೆ ಗೈರ್ ಹಾಜರಾದ್ರೆ ಅದನ್ನ ನೆಪವಾಗಿ ಇಟ್ಕೊಂಡು ಅವರನ್ನ ಕೈ ಬಿಡ್ತಕ್ಕಂಥ ಪದಾಧಿಕಾರಿ ಹುದ್ದೆಯಿಂದ ತೆಗಿತಕ್ಕಂತ ಒಂದು ತಿದ್ದುಪಡಿಯನ್ನ ಮಾಡಲಿಕ್ಕೆ ಬಿಟ್ಟಿದ್ದಾರೆ ಕೇಂದ್ರ ಪರಿಷತ್ತಿನ ಅಧ್ಯಕ್ಷರು ಒಂದು ವರ್ಷ ಗೈರಾಗುವುದಂತೆ ಆದ್ರೆ ಈ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತೆ ಜಿಲ್ಲಾಧ್ಯಕ್ಷರು ಮೂರು ಸಭೆಗಳೇ ಗೈರಾಗುವುದಂತೆ ಇದು ಏಕರೂಪವಾಗಿರ್ಬೇಕು ಎಲ್ಲರಿಗೂ ಮತ್ತು ಅವರು ಮೂರು ಸಭೆಗಳಿಗೆ ಗೈರಾದ್ಮೇಲೆ ಅವ್ರನ್ನ ತೆಗಿತಾರೆ ಅಂತ ಅಂದ್ರೆ ಮೊಟ್ಟ ಮೊದಲಾಗಿ ಅದು ಚಾಲಿತವಾಗಿ ಬರುತ್ತೆ ಅಂತ ಅವ್ರು ಹೇಳೋದು ಮೂರು ಸಭೆಗೆ ಬರಲಿಲ್ಲ ಅಂತಂದ್ರೆ ಮತ್ತವ್ರು ಬರೋದೇ ಬೇಡ ಹೋಯ್ತು ಅವ್ರದ್ದು ಅಂತ ಆದ್ರೆ ಹಾಗಾಗಬಾರ್ದು ಅವರಿಂದ ವಿವರಣೆಯನ್ನ ಕೇಳಬೇಕು ಆ ವಿವರಣೆಯನ್ನ ಎಲ್ಲಿ ಪದಾಧಿಕಾರಿ ಆಗಿರ್ತಾರೋ ಆ ಘಟಕಗಳು ವಿವರಣೆಯನ್ನ ಪಡಿಬೇಕು ವಿವರಣೆಯನ್ನ ಪಡೆದು ಸೂಕ್ತ ಅನ್ಸಿದ್ರೆ ಮುಂದಿನ ಕ್ರಮವನ್ನು ತೆಗೆದುಕೊಳ್ಬೇಕು ಏಕಾಏಕಿ ಮೂರು ಸಭೆಗೆ ಬರಲಿಲ್ಲ ಅಂತಷ್ಟೇ ಅದು ಸದಸ್ಯತ್ವನೇ ಹೋಗುತ್ತೆ ಅಥವಾ ಏನ್ ಹುದ್ದೆ ಇದೆ ಅದೇ ಹೋಗುತ್ತೆ ಅನ್ನೋದಿದೆಯಲ್ಲ ಇದು ತಪ್ಪು ತಿದ್ದುಪಡಿ ಇದು ಆಗ್ಬಾರ್ದು ಅಂತ ಇವತ್ತು ಉಡುಪಿನಲ್ಲಿ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇದ್ದಾರೆ ಸಂವಿಧಾನ ತಿದ್ದುಪಡಿ ನೂರಾ ಎಂಟು ಸರಿ ಆಗಿದೆ ನಾನ್ ಯಾಕೆ ಮಾಡಬಾರ್ದು ಅಂತ ಮಾಡಬಾರ್ದು ಅಂತ ಇಲ್ಲಿ ಹೇಳಿಲ್ಲ ಯಾಕೆ ಮಾಡ್ಬೇಕು ಹೇಗೆ ಮಾಡ್ಬೇಕು ಅನ್ನೋದನ್ನ ಮಾತ್ರ ನಾವು ಹೇಳ್ತಾ ಇದ್ದೀವಿ ಆಮೇಲೆ ಇನ್ನೊಂದು ಕರ್ನಾಟಕ ಸರ್ಕಾರ ಒಂದು ಆದೇಶ ಹೊರಡಿಸಿದೆ ಯಾರೂ ಸಹ ತಮ್ಮ ಗೌರವ ಹುದ್ದೆಗಳೇನಿದೆ ಡಾಕ್ಟರೇಟ್ ಆಗಿರ್ಬೋದು ಅಥವಾ ಬೇರೆ ಸಚಿವ ಸ್ಥಾನಮಾನದ ಹುದ್ದೆ ಆಗಿರ್ಬೋದು ಇವನ್ನ ಸಾರ್ವಜನಿಕವಾಗಿ ಬಹಿರಂಗವಾಗಿ ಹೇಳ್ಬಾರ್ದು ಅಂತ ಇದೆ ಆದ್ರೆ ರಾಜ್ಯಾಧ್ಯಕ್ಷರು ಎಲ್ಲಾ ಕಡೆನೂ ಸಹ ನಾಡೋಜ ಅಂತಾನೆ ಹೇಳ್ತಾರೆ ನಾಡೋಜ ಅವರಿಗೆ ಕೊಟ್ಟಿರಬಹುದು ಒಂದು ವಿಶ್ವವಿದ್ಯಾಲಯ ಗೌರವಪೂರ್ವಕವಾಗಿ ಅವರಿಗೆ ಕೊಟ್ಟಿದೆ ಆದ್ರೆ ಅದನ್ನ ದೊಡ್ಡ ಟ್ರಂಪ್ ಕಾರ್ಡ್ ರೀತಿಯಲ್ಲಿ ನನಗೆ ಸಿಕ್ಕಿರ್ತಕ್ಕಂಥ ದೊಡ್ಡ ಪದವಿ ಅನ್ನೋ ರೀತಿಯಲ್ಲಿ ಎಲ್ಲಾ ಕಡೆನೂ ಅದನ್ನು ಬಳಸಿ ಇದು ನಾನು ಹೇಳ್ತಿರೋ ಮಾತಲ್ಲ ರಾಜ್ಯ ಸರ್ಕಾರವೇ ಹೇಳಿದೆ ಅವರು ಇಂಥ ಗೌರವಪೂರ್ವಕ ಹುದ್ದೆಗಳನ್ನ ಬಳಸಬಾರ್ದು ಅಂತೇಳಿ ಬಹಿರಂಗವಾಗಿ ಬಳಸಬಾರ್ದು ಅಂತ ಹಾಗಾಗಿ ಅವರು ತಮ್ಮ ವಿಸಿಟಿಂಗ್ ಕಾರ್ಡ್ಗಳಲ್ಲಿ ಮತ್ತು ಲೆಟ್ರೇಟ್ಗಳಲ್ಲಿ ನಾಡೋಜ ಅಂತ ಬಳಸೋದನ್ನ ನಿಲ್ಲಿಸಬೇಕು ಮತ್ತೆ ರಾಜ್ಯ ಸಚಿವ ಸ್ಥಾನಮಾನ ಅಂತೇಳಿದೆ ಅದನ್ನು ಬಳಸೋದು ನಿಲ್ಲಿಸಬೇಕು ಅದೊಂದು ಗೌರವ ಪೂರ್ವಕವಾಗಿ ಕೊಟ್ಟಿರ್ತಕ್ಕಂಥ ಒಂದು ಹುದ್ದೆ ಅದು ಬಹಳ ಮುಖ್ಯವಾಗಿ ಈ ವರ್ಷ ಜಿ ಎಸ್ ಅಮೂರ ಅವರ ಜನ್ಮ ಶತಮಾನೋತ್ಸವ ಕನ್ನಡ ಸಾಹಿತ್ಯ ಪರಿಷತ್ ಏನ್ ಅಂದ್ರೆ ಸಾಹಿತ್ಯದ ಕೆಲಸಗಳನ್ನ ಮಾಡಬೇಕು ಆದರೆ ವರ್ಷಕ್ಕೆ ಒಂದು ಸಮ್ಮೇಳನ ಮಾಡೋದು ಬಿಟ್ರೆ ಸಾಹಿತ್ಯ ಪರಿಷತ್ತು ಕೇಂದ್ರ ಸಾಹಿತ್ಯ ಪರಿಷತ್ತು ಯಾವುದೇ ವಿಚಾರ ಸಂಕಿರಣಗಳನ್ನಾಗ್ಲಿ ಜನ್ಮ ಶತಮಾನೋತ್ಸವಗಳನ್ನಾಗ್ಲಿ ಸಾಹಿತ್ಯಗಳನ್ನ ಎನ್ನಿಸ್ತಿಸುವಂತ ಕಾರ್ಯಕ್ರಮಗಳಾಗ್ಲಿ ಏನೂ ಮಾಡ್ತಾ ಇಲ್ಲ ಜಿಲ್ಲಾಧ್ಯಕ್ಷ ಜೊತೆಗೆ ಆಜೀವ ಸದಸ್ಯರ ಜೊತೆಗೆ ಸದಸ್ಯರ ಜೊತೆಗೆ ಜಗಳ ತಿಕ್ಕಾಟವನ್ನೇ ಮಾಡ್ತಾ ಇದೆ ಇದನ್ನೆಲ್ಲ ಕೈಬಿಟ್ಟು ಸಾಹಿತ್ಯದ ಕಾರ್ಯಕ್ರಮಗಳಿಗೆ ಅವರು ಕಾನ್ಸಂಟ್ರೇಟ್ ಮಾಡಬೇಕು ಸಮ್ಮೇಳನ ಮಾಡಬೇಕು ಜೊತೆಗೆ ಬೇರೆ ಬೇರೆ ಸಾಹಿತ್ಯದ ಕಾರ್ಯಕ್ರಮಗಳ ಉದಾಹರಣೆ ಜಿ ಎಸ್ ಅಂಬರ್ ಅವರ ಜನ್ಮ ಶತಮಾನೋತ್ಸವ ಈ ತರದ ಎಷ್ಟು ಕಾರ್ಯಕ್ರಮವನ್ನು ಮಾಡ್ಬೋದು ಯಾವುದೂ ಮಾಡ್ತಾ ಇಲ್ಲ ಅಂಬೇಡ್ಕರ್ ಜಯಂತಿಯನ್ನು ಸಹ ಮಾಡಿಲ್ಲ ಅಂಬೇಡ್ಕರ್ ಜಯಂತಿನೂ ಸಹ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಚೇರಿಯಲ್ಲಿ ಮಾಡಿಲ್ಲ ಅವತ್ತು ರಾಜ್ಯಾಧ್ಯಕ್ಷರು ಗೈರಾಗಿದ್ರು ಗೈರಾಗ್ಲಿ ಅಗತ್ಯ ಇದ್ರೆ ತುರ್ತಿದ್ರೆ ಹೋಗ್ಲಿ ಅವರು ಆದ್ರೆ ಆಚರಣೆ ಮಾಡ್ಬೇಕಲ್ಲ ಅದನ್ನ ಸಾಹಿತ್ಯ ಪರಿಷತ್ತು ಮಾಡಿಲ್ಲ ಮತ್ತು ಕೇಂದ್ರ ಸ ರಾಜ್ಯ ಸರ್ಕಾರ ಜಿಲ್ಲಾ ಸಮ್ಮೇಳನ ಮಾಡಲಿಕ್ಕೆ ತಾಲೂಕ್ ಸಮ್ಮೇಳನ ಮಾಡಲಿಕ್ಕೆ ಅನುದಾನವನ್ನು ಕೊಡುತ್ತೆ ಆದ್ರೆ ಅನುದಾನವನ್ನ ಕೇಂದ್ರ ಪರಿಷತ್ತಿಗೆ ಕೊಡುತ್ತೆ ಕೇಂದ್ರ ಪರಿಷತ್ನವರು ಇವರು ಜಿಲ್ಲಾ ಮತ್ತು ತಾಲೂಕು ಘಟಕದವರು ಯಾವ್ಯಾವ ಸಮ್ಮೇಳನ ಮಾಡಿದ್ರು ಸಹ ಆ ಹಣವನ್ನು ಬಿಡುಗಡೆ ಮಾಡೋದಿಲ್ಲ ಹಾಗಾಗಿ ರಾಜ್ಯ ಸರ್ಕಾರ ಈ ಜಿಲ್ಲಾ ಮತ್ತು ತಾಲೂಕು ಸಮ್ಮೇಳನಿಗೆ ನಿಗದಿ ಆಗಿದೆ ಒಂದು ಸಾವಿರ ಐವತ್ತು ಸಾವಿರ ಒಂದು ಲಕ್ಷ ಎರಡು ಲಕ್ಷ ನಿಗದಿ ಆಗಿದೆ ಆ ಹಣವನ್ನ ಜಿಲ್ಲಾ ಘಟಕಗಳಿಗೆ ಕೊಡಬೇಕು ಆ ಹಣ ಬಳಕೆ ಆಗ್ಬೇಕು ಆದ್ರಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಕೇಂದ್ರ ಪರಿಷತ್ನಲ್ಲಿ ಆಗಿರತಕ್ಕಂತ ಆಗಿರ್ತಕ್ಕಂಥ ಆರ್ಥಿಕ ಚಟುವಟಿಕೆಗಳ ಬಗ್ಗೆ ಉನ್ನತ ಮಟ್ಟದ ತನಿಖೆ ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ ಸಾಹಿತ್ಯ ಕಾರ್ಯಕ್ರಮಗಳಿಗೆ ಕೇಂದ್ರ ಪರಿಷತ್ತು ಆದ್ಯತೆಯನ್ನು ಕೊಡಬೇಕು ಅಂತ ಮತ್ತು ಇವನ್ನೆಲ್ಲವನ್ನೂ ಮಾಡಲು ಸಾಧ್ಯ ಆಗದೆ ಇರತಕ್ಕಂತ ರಾಜ್ಯಾಧ್ಯಕ್ಷರಿಗೆ ಅವರನ್ನ ಬದಲಾಯಿಸಿ ಆಡಳಿತಾಧಿಕಾರಿ ನೇಮಿಸಬೇಕು ಅಂತ ಹೇಳಿ ನಾವು ಈ ಮೂಲಕ